ಗೈಸ್, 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 ಎಲ್ಲೋದು ಇಲ್ಲ. ಮಾರ್ಕೆಟಿಗೆ ಬಂದಿದ್ದೀವಿ ಗೈಸ್. ಇವತ್ತು ಭಾನುವಾರ ಅಲ್ಲ, ಕೊಪ್ಪ ಸಂತೆ. ರೇಟ್ ಎಲ್ಲ ಹೇಗೆ ಹೇಗಿದೆ ನೋಡೋಣ ಬನ್ನಿ. ಮೀನು ಮಾರ್ಕೆಟಿಗೆ ಹೊರಟಿದ್ದೀನಿ. ಆಮೇಲೆ ಬರ್ತಾರೆ. ಹಾಂ, ಇಲ್ಲೇ ಇದೆ. ಈಗ ನೋಡಿ ಹೇಗಿದೆ. ಹೆಂಗೆ ಬೈಗೆ ಮೀನು? ಬೈಗೆ ಮೀನು ಹೆಂಗೆ? ಕೆಜಿ 140. ಇದು ಮಾಮ, ಇದು?
ಅದೇ ಬೈಗೆ, ಅದೇ ಬೈಗೆ ಪುಟ್ಟ, ಅದೇ ಬೈಗೆ.
ಪಾಪ್ಲೆಟ್ ಕೊಡ್ತಿತ್ತೋಡು. ಹೌದು ಹೌದು ಹೌದು.
ತಗೊಳ್ಳೋಣ ಅಂತಾರಿಲ್ಲ. ಚಿಕನ್ ಮೀನು.
ಇಲ್ಲೆಂತ ಎಲ್ಲ ರೇಟ್ ಒಂದೇ ಕಣ.
ಚಿಕನ್ ಎಷ್ಟು? 1 ಕೆಜಿ ಎಷ್ಟು? 200. 1 ಕೆಜಿ 200ಅಂತೆ. ನಮಗೆ ಎಲ್ಲ ತೋರಿಸ್ತಾ ಹೋಗ್ತಾ ಇದ್ದೀನಿ, ತೋರಿಸ್ತಾ ಹೋಗ್ತೀನಿ. ಮೀನು ಮಾರ್ಕೆಟ್ನ ಎಲ್ಲ ತೋರಿಸ್ತಾ ಹೋಗ್ತೀನಿ. ಆಮೇಲೆ ಸಂತೆ ಮಾರ್ಕೆಟು ಹೇಗಿದೆ, ಸಿಕ್ಕಾಪಟ್ಟೆ ಜನ ಬರ್ತಾರೆ ಗೈಸ್. ಮಾರ್ಕೆಟ್ ಅಂದಮೇಲೆ ಜನ ಇದ್ದೇ ಇರ್ತಾರೆ. ಹೋಗ್ಬೋದು.
ಎಷ್ಟು ಕೆಜಿ ಇದೆಲ್ಲ? ಎಷ್ಟು ಕೆಜಿ?
ಕಾಲು ಕೆಜಿ 20.
ಕಾಲು ಕೆಜಿ 20.
ಯಾವ್ದು ಬೇಕು ನಿಂಗೆ? ನಿಂಗೆ
ಬೇಡ, ಕಾಲು ಕೆಜಿ ಕೆಜಿ 20 ಕೆಜಿಗೆ.
ಏನು ತಗೊಳಕ್ಕೆ ನೋಡಿ, ಸ್ವಲ್ಪ ಸ್ವಲ್ಪ ಕಮ್ಮಿ ಕೊಡ್ತಾರೆ ಗೈಸ್. ಒಳ್ಳೆ ಡಿಮ್ಯಾಂಡ್ ಆಗುತ್ತೆ, ಒಳ್ಳೆ ವ್ಯಾಪಾರ ಆಗುತ್ತೆ. ನಮ್ಮ ಕಡೆ ನೋಡಿ ಲಿಂಬೆ ಹಣ್ಣು. ಎಷ್ಟು ಅಣ್ಣ ಲಿಂಬೆ ಹಣ್ಣು?
20 ರೂಪಾಯಿ 5 6.
20 ರೂಪಾಯಿಗೆ 6.
5 6.
ನಮ್ಮ ಕಡೆ ಆದರೆ
ಈಗ ಎಂತ ಎಲ್ಲಿಗೆ ಎಂತ ಎಂತ?
ಹಾಂ ಅಲ್ಲಿ ತಿಂಡಿ ತಿಂಡಿ. ನಮ್ಮ ಕಡೆ ಆದರೆ ಲಿಂಬೆಹಣ್ಣಿಗೆ ಲಿಮಿಟೇ ಇಲ್ಲ, ಗಿಡನೇ ನೆಟ್ಟು ಬಿಡ್ತಾರೆ. ಸಂತೆಗೆ ಬನ್ನಿ ಬನ್ನಿ. ನಾನು ಒಂಚೂರು ತಿಂಡಿ ತಗೊಳಕ್ ಉಂಟು, ಅದೊಂದು ತಿಂಡಿ ತಗೊಂಡು ಹೋಗ್ಬೇಡ. ಏನು ತಗೊಳೋದು ಗೊತ್ತಾಗ್ತದೆ. ಎಷ್ಟಿದೆ? ಯಾವ್ದು ತಗೊಳೋಣ?
ಎಂತ ಇಲ್ಲಿ ತಗೊಳೋದನ್ನ ಪ್ಯಾಕೆಟ್ ಸಣ್ಣ ತಗೊಳೋದ್ರೆ ಬರೀ ಸಣ್ಣ ಚೌಚೌ.
ಹಾಂ, ಇದು ಮಿಕ್ಸ್ ತಗೋತೀನಿ, ಮಿಕ್ಸ್.
ಇದು ತಗೊಂಡ್ರೆ
ಇದು
ಎಂತ ಪ್ಲಾಸ್ಟಿಕ್ ಅದೆಂತ ಬೇವಿನ ಸೊಪ್ಪು.
ಇವು ಮೂರು ಮಿಕ್ಸ್ ಕೊಡಿ. ಇದು ಇದು ಇದು
ಅದು
ಎಷ್ಟು ಕೆಜಿ?
ಎಷ್ಟು ಕೆಜಿ? ಅರ್ಧ ಕೆಜಿಗೆ
ಅರ್ಧ ಕೆಜಿ, ಅರ್ಧ ಕೆಜಿ ಹಾಕಿ. ಇದು ಮತ್ತು ಇದು ಅಲ್ಲ, ಇದು ಇದು ಇದು
ಅರ್ಧ ಕೆಜಿ ಯಾವ್ದು ಮತ್ತೆ ಎಂತ
ಇದು ಇದು. ಏನಿದು?
ನೀ ಅದೆಲ್ಲ ತಗೊಳಕಿಲ್ಲ, ಹಿಡ್ಕ ಇಲ್ಲಿ ಹಿಡ್ಕೊಳ್ಳೋ ಇದೊಂಚೂರು.
ನಾನು ಚೌಚೌ ತಗೊಂಡೆ.
ಕಾಯಿ ಉಂಟು ಗೈಸ್, ಕಾಯಿ ಕಾಯಿಗಳು ಕೇಳಿಸ್ತಾ ಉಂಟು ಅಂತ ಅನ್ಕೋತೀನಿ. ನಂದು ಮೈಕಲ್ಲಿ ಚಾರ್ಜ್ ಇಲ್ಲ.
ತಗೊಂಡ್ಯಾ?
ಹಾ, ಇಲ್ಲುಂಟಲ್ಲ.
ಬೇರೆ ಬೇಡ,
ಅಂತ ನಾ ಇಟ್ಟು ಹಾಕಿ ಬ್ಯಾಗ್ ಒಳಗೆ.
ಬ್ಯಾಗ್ ಒಳಗಿರ್ತಾರೆ ನಂಗೆ. ಬರಿ ಬಿಡಿ ಮಾಡ್ತಾರೆ.
ಹೇಗಿದೆ ಅಂತ ಕಮೆಂಟ್ ಮಾಡಿ ಗೈಸ್, ಮಿಸ್ ಮಾಡ್ದೆ ಕಮೆಂಟ್ ಮಾಡಿ, ಮಿಸ್ ಮಾಡದೆ ಕಮೆಂಟ್ ಮಾಡೋದು ಮರೆಯಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ನಿಮಗೋಸ್ಕರ ಹೇಗೆ ಮಾಡ್ತಾ ಇದ್ದೀನಿ ನೋಡಿ ಗೈಸ್. ಏನು ಬೇಕು ಏನು ಬೇಡ ಎಲ್ಲ ಉಂಟು ಗೈಸ್. ಹೋಗುವ. ನಾನು ಎಷ್ಟು ಕಾಲೇಜಿಗೆ ಹೋದ್ಕೊಂಡೆ ಮೋಟೋ ಬ್ಲಾಗ್ ಸ್ಟಾರ್ಟ್ ಮಾಡ್ತೇನೆ, ಅದಕ್ಕೆ ಸಪೋರ್ಟ್ ಮಾಡಿ ಗೈಸ್. ಸ್ವಲ್ಪ ಸ್ವಲ್ಪ ಕಾಮಿಡಿ ಇರತ್ತೆ. ಎಷ್ಟು ಕೊತ್ತಂಬರಿ ಸೊಪ್ಪು?
20.
20 ರೂಪಾಯಿಗೆ 3. 20 ರೂಪಾಯಿ 3 ತಗೊಂಡು.
ಮೂರು ಬೇಡಪ್ಪ.
20 ರೂಪಾಯಿಗೆ 3.
ಇನ್ನೆಂತ ಬೇಕು? ಬನ್ನಿ ಅಲ್ಲಿ ಅದು ಬನ್ನಿ. ಮತ್ತೆ ಈ ಅರ್ಧ ಬೇಕಾ? ಇದು ಇದು ಇದು
ಇದೆ ಎಷ್ಟು? ಇದೆ ಅಂತ
ಮತ್ತೆಂತ ಬೇಕು? ಯಾವುದು ಇದು? ನಾಲ್ಕು ಕಟ್ಟಿಗೆ 55 ತಗೊಳ್ಳಿ.
ಹೋಗುವ. ಟಿವಿಲಿ ಕರೆನ್ಸಿ ಇಲ್ಲ, ಟಿವಿಲಿ ಕರೆನ್ಸಿ ಹಾಕ್ಬೇಕು. ಬ್ಯಾಗು ಏನು ಬೇಕು ಗೈಸ್ ಸಂತೆಲಿ ಎಲ್ಲ ಸಿಗತ್ತೆ. ರಗ್ ನೋಡಿ ಗೈಸ್, ರಗ್ಗು. ಮತ್ತೆ ಭಾನುವಾರ ಬನ್ನಿ ಗೈಸ್, ಮಸ್ತ್ ಮಸ್ತಾಗಿ. ಸ್ವಲ್ಪ ದುಡ್ಡು ಜಾಸ್ತಿ ಇಟ್ಕೊ ಬನ್ನಿ, ಬೇಕಾಗುತ್ತೆ ದುಡ್ಡು. ದುಡ್ಡು ಸ್ವಲ್ಪ ಜಾಸ್ತಿ ಇಟ್ಕೊ ಬನ್ನಿ. ನೋಡಿ ಗೈಸ್.
Car lottery ticket car guys. Lottery ticket draw ಎಷ್ಟು ಸಿಕ್ಕುತ್ತಾ ಗೈಸ್? ಬಟ್ ನೀವು ಹೋಗ್ತಾ ಇರಿ, ಬನ್ನಿ. ಯಾವತ್ತು ಲಾಟ್ರಿ ಟಿಕೆಟ್ ಡ್ರಾ?
ನಾಡ್ದು ಭಾನುವಾರ ಸರ್. ಬನ್ನಿ, ಒಂದು ಟಿಕೆಟ್ ತಗೊಳ್ಳಿ.
ಭಾನುವಾರ ಲಾಟ್ರಿ ಟಿಕೆಟ್ ಡ್ರಾ ಗೈಸ್. ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ ಗೈಸ್. ಸಿಕ್ಕಾಪಟ್ಟೆ ಜನ ಗೈಸ್. ಮತ್ತು ಬಸ್ಸಲ್ಲಿ ವೀಡಿಯೋ ಹಾಕೋಕ್ಕಾಗಿಲ್ಲ, ಸಾರಿ ಗೈಸ್. ಯಾಕಪ್ಪ ಅಂದರೆ ಬಸ್ಸಲ್ಲಿ ತುಂಬ ಸಿಕ್ಕಾಪಟ್ಟೆ ಜನ ಇತ್ತು, ಸಿಕ್ಕಾಪಟ್ಟೆ ಜನ ಇತ್ತು ಗೈಸ್. ಬನ್ನಿ, ಕರೆನ್ಸಿ ಹಾಕಬೇಕು. ಕುರ್ತದ ಅಂಗಡಿ ಉಂಟು, ಅಲ್ಲಿಗೆ ಹೋಗೋಣ. ಕೆಲವು ಉಂಟು ಗೈಸ್. Phone shop. Okay, ಇಲ್ಲಿಗೆ ಬ್ಲಾಗ್ ಎಂಡ್ ಮಾಡೋಣ. ಬಾಯ್ ಬಾಯ್.